ನನ್ನ ನೆಚ್ಚಿನ ಎಲ್ಲ ವಿದ್ಯಾರ್ಥಿಗಳೇ, ಈ ಒಂದು ಅವಧಿಯಲ್ಲಿ ನಾವು ಯಾನ ಒತ್ತಕ್ಷರ ಹೀಗೆಲ್ಲ ಬರೆಯೋದು, ಯಾನ ಒತ್ತಕ್ಷರ. ಈ ಯಾನ ಒತ್ತಕ್ಷರ ಇರುವಂತಹ ಕನ್ನಡದ ಪದಗಳನ್ನು ಓದುವಂತಹ ಪ್ರಯತ್ನವನ್ನು ಮಾಡೋಣ. ಆರಂಭಿಸೋಣವೇ? ಎಸ್. ಮೊದಲನೇ ಪದ, ಮೊದಲನೇ ಅಕ್ಷರ ಆ. ಎರಡನೇ ಅಕ್ಷರ ಯಾಗೆ ತಲಕಟ್ಟು ಯಾಗೆ ಯಾನ ಒತ್ತಕ್ಷರ ಹಾಕಿದ್ದಾರೆ. ಸೊ ಒತ್ತಕ್ಷರ ಇದ್ದಾಗ ಒತ್ತಿ ಉಚ್ಚಾರ ಮಾಡಿ ಮಕ್ಕಳೇ. ಯ, ಯಾಗೆ ಯಾವತ್ತು ಯ, ಅ ಯ, ಅ ಯ, ಅಯ್ಯ.
ಹಯ್ಯ.
ವೆರಿ ಗುಡ್, ಸ್ಪಷ್ಟವಾಗಿ ಉಚ್ಚಾರಣೆ ಮಾಡಿದಿರಿ. ಮುಂದಿನ ಪದ ಮೊದಲನೇ ಅಕ್ಷರ ಬಕಿಳಿ ಬಾ.
ಫ.
ಯಾವ ಅಕ್ಷರ ಇದು?
ಯ.
ಇದು ಯಾವ ಅಕ್ಷರ?
ಲ.
ಲ. ಲಾಗೆ ಒಂದು ಒತ್ತಕ್ಷರ ಇದೆ.
ಯ.
ಯಾವತ್ತು ಲಾಗೆ ಯಾವತ್ತು ಹಾಕಿದ್ರೆ ಲಿಯಾ ಅನ್ಬೇಕು.
ಲ್ಯ.
ಲಾಗೆ ನೋಡಿ ಮಕ್ಕಳೇ, ಕನ್ನಡದಲ್ಲಿ ನಾವು ಒತ್ತಕ್ಷರದ ಪದ ಓದಬೇಕಾದ್ರೆ ಈ ವ್ಯಂಜನಾಕ್ಷರವನ್ನ ಫಸ್ಟ್ ಉಚ್ಚಾರ ಮಾಡ್ತೀವಿ, ಆಮೇಲೆ ಒತ್ತಕ್ಷರ ಹೇಳಬೇಕು. ಲಾಗೆ ಯಾವತ್ತು ಲಿಯಾ, ಬಕಿಳಿ ಬಾ ಲ್ಯಾ.
ಬಲ್ಯ.
ನೋಡಿ, ಬಕಿಳಿ ಬಾ ಇದೆ, ದೀರ್ಘ ಸ್ವರ ಸೇರಿ ಉಂಟಾಗಿರುವ ಗುಣಿತಾಕ್ಷರ. ಎಸ್, ಬಾ ಲ್ಯಾ ಕೂಡ್ಸಿದ್ರೆ ಅಲ್ಲ, ಬಾ ಲ್ಯಾ.
ಬಲ್ಯ. ಬಲ್ಯ.
ಇದು ಬರೀ ಬಾಗಿ ತಲಕಟ್ಟು ಬಾ ಅಲ್ಲ, ಬಕಿಳಿ ಬಾ ಇದೆ, ದೀರ್ಘವಾಗಿ ಉಚ್ಚಾರ ಮಾಡಿ.
ಲ್ಯ.
ಹಾ, ಕೂಡ್ಸೇಳಿ.
ಲ್ಯ.
ಹಾ, ಬಾ ಲ್ಯ, ಬಾಲ್ಯ.
ಬಾಲ್ಯ.
ಹೌದು, ಬಾಲ್ಯ ಅಂತ ಉಚ್ಚಾರ ಮಾಡಬೇಕು. ಮುಂದಿನ ಪದ ಮೊದಲನೇ ಅಕ್ಷರ ಶ.
ಲ್ಯ.
ಲಾಗೆ ಯಾವತ್ತು ಲಿಯಾ ಕೂಡ್ಸೇಳಿ.
ಬಾಲ್ಯ.
ಇದು ಶಕಿಲಿ ಶಾಲ, ಇಲ್ಲಿ ಬಕಿಲಿ ಬಾ ಇತ್ತು, ಬಾಲ್ಯ ಅಂದ್ರೆ. ಎಸ್, ಇದು ಬರೀ ಶಾಗೆ ತಲಕಟ್ಟು ಶ, ಏನಂತ ಹೇಳ್ಬೇಕು?
ಸಲ್ಯ.
ಹೌದು, ಶ ಲ್ಯ, ಶಲ್ಯ. ಗುಡ್.
ಪ.
ಪಾಗೆ ತಲಕಟ್ಟು ಪ.
ಯ.
ಲಾಗೆ ಯಾವತ್ತು ಲಿಯಾ.
ಪಲ್ಯ.
ಪ ಲ್ಯ, ಪಲ್ಯ. Very good.
ಲಾ.
ಎಸ್, ಲಕಿಳಿ ಲಾ, ದೀರ್ಘ ಉಚ್ಚಾರ ಮಾಡಿ.
ಲಿ.
ಲಾಗುಣ್ಸೋಲಿ ಯಾವ ಅಕ್ಷರ?
ತ್ಯ.
ಹಾ, ತಾಗೆ ಯಾವತ್ತು ಏನಂತ ಹೇಳ್ಬೇಕು?
ತ್ಯ.
ತ್ಯ. ಎಸ್, ತಾಗೆ ಯಾವತ್ತು ಹಾಕಿದ್ರೆ ತ್ಯ ಅಂತ ಉಚ್ಚಾರ ಮಾಡಿ. ಲಾ ಲಿ ತ್ಯ.
ಲಲಿತ್ಯ.
ಲ ಅಲ್ಲ, ಇದು ಲಕಿಳಿ ಲಾ, ಇದು ದೀರ್ಘ.
ಲಾಲಿತ್ಯ.
ವೆರಿ ಗುಡ್. ಲಾ ಲಿ ತ್ಯ, ಲಾಲಿತ್ಯ. ವೆರಿ ಗುಡ್. ಇದ್ಯಾವ ಅಕ್ಷರ? ವಾಗೆ ಒತ್ತಕ್ಷರ ಇದೆ. ಯಾವ್ದಿದು? ವಾಗೆ ಯಾವ ಒತ್ತಕ್ಷರ ಇದೆ?
ಯ.
ಯಾ. ವಾಗೆ ಯಾವತ್ತಾಕಿದ್ರೆ ವ್ಯಾ. ವ್ಯಾಗೆ ಅನುಸ್ವಾರ ಹಾಕಿದ್ದಾರೆ.
ವ್ಯ.
ವ್ಯಾ ಸೊನ್ನೆ ವ್ಯಮ್. ವ್ಯಾಗೆ ಅನುಸ್ವಾರ ವ್ಯಮ್ ಅಂತ ಹೇಳಬೇಕು. ಎರಡನೇ ಅಕ್ಷರ ಜ ನ ಕೂಡ್ಸೇಳಿ.
ಜ. ನ. ವ್ಯಂಜನ.
ವೆರಿ ಗುಡ್. ವ್ಯಾ ಅನುಸ್ವಾರ ವ್ಯಂ, ಜ ನ, ವ್ಯಂಜನ. ಹೇಳಿ.
ವ್ಯಂಜನ.
ಹೌದು, ವ್ಯಂಜನ ಅಂತ ಹೇಳಬೇಕು. ಇದ್ಯಾವ ಅಕ್ಷರ?
ಸಕಿಲಿ ಸಾಗೆ ಅನುಸ್ವಾರ ಸಾಂ.
ಗ.
ಗಾಗೆ ತಲಕಟ್ಟು ಗಾ.
ತ್ಯ.
ತಾಗೆ ಯಾವತ್ತು ತ್ಯ. Very good. ಕೂಡ್ಸಲಿ. ಇದು ಸಾಗೆ ತಲಕಟ್ಟು ಸಾಲ, ಸಕಿಳಿ ಸಾ ಇದೆ.
ಸಾಗಂತ್ಯ.
ಸಕಿಳಿ ಸಾ ಅನುಸ್ವಾರ ಸಾಂ ಗ ತ್ಯ.
ಸಾಂಗಾತ್ಯ.
Very good. ಸಾಂ ಗ ತ್ಯ, ಸಾಂಗತ್ಯ ಹೇಳಿ.
ಸಾಂಗತ್ಯ.
ರೈಟ್. ಇದು ಯಾವ ಅಕ್ಷರ?
ರ.
ರ.
ಮ್ಯ.
ಮಾಗೆ ಯಾವತ್ತು ಮ್ಯ. ಕೂಡ್ಸಲಿ.
ರಮ್ಯ.
Very good. ರ ಮ್ಯ, ರಮ್ಯ. ಯಾವ ಅಕ್ಷರ ಇದು?
ಭ.
ಹಾ, ಮಹಾಪ್ರಾಣ ಭ. ಎರಡನೇದು ವ. ವಾಗೆ ಯಾವತ್ತು ವ್ಯ.
ವ್ಯ.
ಭ ವ್ಯ.
ಭವ್ಯ.
ಭ ವ್ಯ, ಭವ್ಯ. Very good.
ಗ.
ಗಾಗೆ ತಲಕಟ್ಟು ಗಾ.
ಮ್ಯ.
ಮಾಗೆ ಯಾವತ್ತು ಮ್ಯ. ಕೂಡ್ಸಲಿ.
ಗಮ್ಯ.
Very good. ಗ ಮ್ಯ, ಗಮ್ಯ.
ಸಾಕೆ ಸಾ.
ಶಕಿಲಿ ಶಾಗೆ ಏನ್ ಮಾಡಿದ್ರೆ? ಒಂದು ಒತ್ತಕ್ಷರ ಹಾಕಿದರೆ ರಾವತ್ತು. ಶಕಿಲಿ ಶಾಗೆ ರಾವತ್ತು ಶ್ರಾ.
ವ್ಯ.
ವಾಗೆ ಯಾವತ್ತು ವ್ಯ. ಕೂಡ್ಸಲಿ.
ಸೌವ್ಯ.
ಶಕಿಲಿ ಶಾ ಇದೆ.
ಸೌವ್ಯ.
ಶಕಿಲಿ ಶಾಗೆ ರಾವತ್ತು ಶ್ರಾ. ವ್ಯ.
ಶ್ರಾವ್ಯ.
ಕೂಡ್ಸಲಿ.
ಶ್ರಾವ್ಯ.
Very good. ಶ್ರಾವ್ಯ, ಶ್ರಾವ್ಯ. ಗುಡ್. ಮುಂದಿನ ಪದದ ಮೊದಲನೇ ಅಕ್ಷರ.
ಫ.
ಪಕಿಳಿ ಪಾ.
ರ್ಯ.
ಲಾಗೆ ಯಾವತ್ತು ಳ್ಯ. ಗುಡ್. ಕೂಡ್ಸಲಿ.
ಪಾಳ್ಯ.
ಹೌದು, ಪಾ ಳ್ಯ, ಪಾಳ್ಯ.
ಪಾ.
ಪಾಗೆ ತಲಕಟ್ಟು ಪಾ.
ಡಾಕೆ ಡಾಕೆ ಯಾವ್ದು ದ್ಯ.
ಗುಡ್. ದಾಗೆ ಯಾವತ್ತು ಹಾಕಿದ್ರೆ ಧ್ಯಾ ಅನ್ಬೇಕು. ಗುಡ್.
ಪದ್ಯ.
ಪ ಧ್ಯ, ಪದ್ಯ.
ಗ.
ಗಾಗೆ ತಲಕಟ್ಟು ಗಾ.
ದ್ಯ.
ದಾಗೆ ಯಾವತ್ತು ಧ್ಯ. ಕೂಡ್ಸಲಿ.
ಗದ್ಯ.
ಗ ಧ್ಯ, ಗದ್ಯ.
ನ.
ನಾಗೆ ತಲಕಟ್ಟು ನ.
ವ್ಯ.
ವಾಗೆ ಯಾವತ್ತು ವ್ಯ. ಕೂಡ್ಸಲಿ.
ನವ್ಯ.
ನ ವ್ಯ, ನವ್ಯ.
ದ.
ದಾಗುಣಸು the.
ವ್ಯ.
ವಾಗೆ ಯಾವತ್ತು ವ್ಯ.
ದವ್ಯ.
ಹೇ, ಇದು ನೋಡಿ, ಇದು ಯಾವ ಅಕ್ಷರ?
ದಿವ್ಯ.
ಹಾ, the ವ್ಯ, ದಿವ್ಯ.
ಗ.
ಗ.
ಥಂ.
ತಾಗೆ ಯಾವತ್ತು ತ್ಯಗೆ ಅನುಸ್ವಾರ ಹಾಕಿದ್ದಾರೆ. ತ್ಯಂ.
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 ತ.
ತ.
ರ.
ರ. ಕೂಡ್ಸಲಿ.
ಗಂ ತಮ್ಯ.
ಗಮ್ ಅಲ್ಲ ಅದು. ಗ ಥ್ಯಂ ತ ರ.
ಗಂ.
ತ್ಯಂತರ.
ಅಲ್ಲ, ಗ ತ್ಯಂ ತ ರ. ಗ ಗಮ್ ಅಲ್ಲ, ಗಾಗ ಅನುಸ್ವಾರ ಇಲ್ಲ.
ಗಂತ್ಯಂ.
ಗಾಗ ಅನುಸ್ವಾರ ಹಾಕಿದ್ರೆ ಗಮ್ ಅಂತೀವಿ, ಅನುಸ್ವಾರ ಹಾಕಿಲ್ಲ, ಆಗ ಗಮ್ ಅನ್ನಂಗಿಲ್ಲ. ಗ ತ್ಯಂ ತ ರ, ಗತ್ಯಂತರ.
ಗತ್ಯಂತರ.
ವೆರಿ ಗುಡ್, ಗತ್ಯಂತರ ಅಂತ ಹೇಳಬೇಕು. ಇದು ಯಾವ ಅಕ್ಷರ?
ಬ.
ಬ. ಯಾಕುಂಬು ಯುಗೆ ಯಾವತ್ತು ಯು.
ಯು.
ಕೂಡ್ಸೇಳಿ. ಬ ಯು.
ಭೌಯು.
ಬೈಯು.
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 ಮುಂದಿನ ಪದದ ಮೊದಲನೇ ಅಕ್ಷರ ವಿ.
ವಿ.
ಯಾವ ಅಕ್ಷರ ಇದು?
ಧ್ಯ.
ಹಾ, ದಕಿಳಿದಾಗೆ ಯಾವತ್ತು ದ್ಯಾ. ಕೂಡ್ಸೇಳಿ.
ವಿದ್ಯಾ.
ವಿ ದ್ಯಾ, ವಿದ್ಯಾ. ಗುಡ್.
ವಿ.
ವಿ ದ್ಯಾ ವಾ ಅನುಸ್ವಾರ ವಂ
ದ್ಯಾ. ವಂ. ತ.
ತ. ಕೂಡ್ಸೇಳಿ.
ವಿದ್ಯಂ.
ವಿದ್ಯಾ ವಂ ತ.
ವಿದ್ಯಂವಂತ.
The ಇಲ್ಲ, ಇಲ್ಲಿ ಅನುಸ್ವಾರ ಇಲ್ಲ. ವಿದ್ಯಂ ಅನ್ನಂಗಿಲ್ಲ. ಇಲ್ಲಿ ಅನುಸ್ವಾರ ಇದ್ರೆ ವಿದ್ಯಂ ಆಗೋದು, ಅನುಸ್ವಾರ ಇಲ್ಲ. ವಿ ದ್ಯಾ ವಂ ತ.
ವಿದ್ಯಂ.
ವಿದ್ಯಾವಂತ.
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 ವಿದ್ಯಾವಂತ. Very good. ಇದು ಮೊದಲನೇ ಅಕ್ಷರ ದ.
ಯ.
ಮಾಗೆ ಮಾವತ್ತು ಹಾಕಿದ್ರೆ ಮ.
ಮಾವತ್ತು. ಹ. ಯ.
ಯಾಗೆ ಯಾವತ್ತು ಯ. ಕೂಡ್ಸೇಳಿ.
ದಂಹ್ಯೌಹ.
ದ ಮ ಯ.
ದಂಹ್ಯ.
ದ ಮ ಯ, ದಮ್ಮಯ್ಯ. ವೆರಿ ಗುಡ್, ಸ್ಪಷ್ಟವಾಗಿ ಉಚ್ಚಾರ ಮಾಡಿದ್ದೀರಿ. ಯಾವ ಅಕ್ಷರ?
ದ.
ಲಕಿಳಿ ಲಾ. ಯಾವ ಅಕ್ಷರ?
ವ.
ವಾ.
ನ್ಯ.
ನಾಗೆ ಯಾವತ್ತು ನ್ಯ. ಕೂಡ್ಸಿ ಹೇಳ್ತೀರಾ? ಲಾ ವ ನ್ಯ.
ಲವಣ್ಯ.
ಲಕಿಳಿ ಲಾ ಇದೆ, ದೀರ್ಘ ಉಚ್ಚಾರ ಮಾಡಬೇಕು.
ಲಾವಣ್ಯ.
ಹೆಸ್ ಲಾ ವ ನ್ಯ, ಲಾವಣ್ಯ. ಗುಡ್. ಅಕ್ಷರ ಓ.
ಓ. ಯಾಕೆ ಕೊಬ್ಬು ಯು ಯಾವತ್ತು.
ಯುಗೆ ಯಾವತ್ತು You.
you.
O you.
ವೈಯು.
Very good. O U, Y U.
ಮುಹು.
ಮಾಕಂಬು ಮು.
ಹಿ.
ಈಗೆ ಯಾವತ್ತು ಈ. ಕೂಡ್ಸೇಳಿ. ಮು ಇ.
ಮುಹಿ.
ಮು ಇ, ಮುಯ್ಯಿ. ಹೇಳಿ.
ಮುಹಿ.
ಗುಡ್. ಯಾವ ಅಕ್ಷರ?
ಮಾ.
ಮ ಅಲ್ಲ, ಇದು ವಾನ ಗುಣಿತಾಕ್ಷರ.
ವಿ.
ವಕಿಳಿ ವಾ.
ಹಾ.
ಯಾವ ಅಕ್ಷರ ಇದು?
ರ.
ಹಾ?
ರ.
ಅಲ್ಲ, ಚ ಇದು. ಚಾಗೆ ಯಾವತ್ತು ಚ ವಾ ಚ ಕೂಡ್ಸೇಳಿ.
ಚ. ವಾಚ.
ಹೌದು, ವಾ ಚ ವಾಚ್ಯ.
ಆ.
ಆ.
ಛ.
ಇದು ಚಾನ ಗುಣಿತಾಕ್ಷರ ಇದು. ಚು, ಚುಗೆ ಯಾವತ್ತು ಚು ಚು ತ ಅ ಚು ತ.
ಚು. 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 ತ. ಅಚ್ಯುತ.
ಹೌದು, ಅ ಚು ತ ಅಚ್ಯುತ ಹೇಳಿ.
ಅಚ್ಯುತ.
ಹೌದು, ಇದ್ಯಾವ ಅಕ್ಷರ?
ಧ್ಯು.
ದಾಕುಂಬುದುಗೆ ಯಾವತ್ತು ದ್ಯು. ಹೌದು.
ದ್ಯೋ. ತಿ.
ತಿ ಕೂಡಿಸಿ.
ದ್ಯುತಿ.
ದ್ಯುತಿ ದ್ಯುತಿ.
ದ್ಯುತಿ.
ಮುಂದಿನ ಅಕ್ಷರ ಆ.
ಆ.
ಯಾಕೆ ಓತ್ವ ದೀರ್ಘ ಯೋಗೆ ಯಾವತ್ತು ಹಾಕಿದ್ದಾರೆ? ಯೋ ಆ ಯೋ ಕೂಡಿಸಿ.
ಹ್ಯೋ. ಅಯ್ಯೋ.
ಅಯ್ಯೋ.
ಆ.
ಆ. ಯಾವ ಅಕ್ಷರ? ಯಾಗೆ ಯಾವತ್ತು ಯ.
ಯ. ಫ.
ಪಾಗೆ ಪಾವತ್ತು ಫ ಕೂಡ್ಸೇಳಿ.
ಅಯ್ಯಪ್ಪ.
ಆ ಯ ಫ ಅಯ್ಯಪ್ಪ. ಗುಡ್. ಇದ್ಯಾವ ಅಕ್ಷರ?
ಗ.
ಗಾಗೆ ತಲಕಟ್ಟು ಗ. ಯಾವ ಅಕ್ಷರ ಇದು? ಇದೇ ಅಕ್ಷರ ಅಲ್ವಾ?
ಯೋ.
ಯಕಿಳಿ ಯಾಗೆ ಯಾವತ್ತು ಯಾ
ಯ. ರಿ.
ಲಿ ಗ ಯಾ ಲಿ
ಗಯಾಳಿ.
ಗ ಯಾ ಲಿ ಗೈಯಾಳಿ
ಗೈಹಾಳಿ.
ಗೈಯಾಳಿ.
ಗೈಯಾಳಿ.
ಇದ್ಯಾವ ಅಕ್ಷರ?
ವೆ.
ವಾಕೇತ್ವ ವೇಗ ಐತ್ವ ವೈ.
ವೈ.
ಓ, ಯಾವತ್ತು ಹಾಕ್ಲಿಲ್ಲಲ್ಲ ಇಲ್ಲಿ? ಒಂದು ನಿಮಿಷ. ಇದು ಎರಡನೇ ಅಕ್ಷರ. ಎರಡನೇ ಅಕ್ಷರ ಯಾವ್ದದು?
ಯಾ.
ಯಾ
ಯಾ. ರ.
ರ ವೈ ಯಾ ರ ಕೂಡಿಸಿ.
ವೈಯಾರ.
ವೈಯಾರ. ಓಕೆ, ಇದ್ಯಾವ ಅಕ್ಷರ?
ಆ.
ಆ.
ಫ.
ಪಾಗೆ ಪಾವತ್ತು ಫ.
ರ್ಯ.
ಯಾಗೆ ಯಾವತ್ತು ಯ ಕೂಡ್ಸೇಳಿ.
ಅಪ್ಪಾರ್ಯ.
ಅ ಫ ಯ ಅಪ್ಪಯ್ಯ ಅಪ್ಪಯ್ಯ.
ಅಪ್ಪಾಯ. ಅಪ್ಪಯ್ಯ. ಅಪ್ಪಯ್ಯ.
ಹಾ, ಇದ್ಯಾವ ಅಕ್ಷರ?
ತ.
ತ ಮ
ಮ. ಯ.
ಯ
ತಮ್ಮಯ್ಯ.
ತ ಮ ಯ ತಮ್ಮಯ್ಯ. Very good.
ಮುಂದಿನ ಪದ ಮೊದಲನೇ ಅಕ್ಷರ ಯಾವ ಅಕ್ಷರ ಇದು? ಅದು ದಾಗೆ ರಾವತ್ತು ದ್ರ.
ರ.
ಎರಡನೇದು?
ವ್ಯ.
ವಾಗೆ ಯಾವತ್ತು ವ್ಯ. ದ್ರ ವ್ಯ.
ದ್ರವ್ಯ.
ದ್ರ ವ್ಯ ದ್ರವ್ಯ. ಗುಡ್.
ಭ.
ವಕಿಳಿವಾ.
ಕ್ಯ.
ಕಾಗೆ ಯಾವತ್ತು ಕ್ಯಾ.
ವೈಖ್ಯ.
ಇದು ವೈ ಅಲ್ಲ, ಇದು ವಕಿಳಿ ವಾ ಇದು.
ವಾಕ್ಯ.
ವಾಕ್ಯ ವಾಕ್ಯ.
ವಾಕ್ಯ.
Very good. ಇದು ಯಾವ ಅಕ್ಷರ?
ರ.
ಇದು ದಾಗೆ ತಲಕಟ್ಟು the.
ದ. ಮ.
ಮಾಗೆ ಮಾವತ್ತು ಮ.
ವಿಹ.
ಯಾಗೆ ಯಾವತ್ತು ಯ. The ಮ ಯ.
ಧಮ್ಮಯ್ಯ.
The ಮ ಯ ದಮ್ಮಯ್ಯ. ಗುಡ್.
ಓ.
ಓ.
ಯೋ.
ಯಕಿಳಿ ಯಾಗೆ ಯಾವತ್ತು ಯಾ.
ರ.
ರ.
ವಯ್ಯಾರ.
ಓ ಯಾ ರ ವಯ್ಯಾರ.
ಆ.
ಆ.
ನಾಗೆನ.
ನಾಗೇಣ ಯಾವತ್ತು ಣ.
ಹ್ಯ.
ಯಾಗೆ ಯಾವತ್ತು ಯ.
ಅನ್ನಯ್ಯ.
ಅ ಣ ಯ ಅಣ್ಣಯ್ಯ. ಗುಡ್.
ಉ.
ಓ ಯಾವ ಅಕ್ಷರ ಇದು?
You.
You ಅಲ್ಲ ಅದು. ಯಕಿಳಿಯಾಗಿ ಯಾವತ್ತು ಯಾ. ಯಾವ ಅಕ್ಷರ? ಲಾನ ಗುಣಿತಾಕ್ಷರ ಯಾವುದು ಮಕ್ಕಳೇ?
ಲೆ.
ಎಸ್, ಲಾಕೇತ್ವಾಲೆ. ಕೂಸೆಳಿ. ಉ ಉ ಯಾ ಲೆ.
ಊರಾಲೆ. ಉಯ್ಯಾಲೆ.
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 ಹೌದು, ಉಯ್ಯಾಲೆ. ಗುಡ್. ಮುಂದಿನ ಪದ ಮೊದಲನೇ ಅಕ್ಷರ.
ಹ್ಯಾ.
ನಕಿಳಿ ನಾಗೆ ಯಾವತ್ತು ನ್ಯಾ.
ಯಾ.
ಯಾ.
ನಯ್ಯ.
ನಾಗ ಅದು ನಕಿಳಿ ನಾಗೆ ಯಾವತ್ತು ನ್ಯಾ.
ನ್ಯಾ.
ಯಾ.
ಯ.
ಹಾ.
ನ ನ್ಯಾಯ.
ಹೌದು, ನ್ಯಾಯ ನ್ಯಾಯ. ಗುಡ್.
ಆ.
ಆ.
ನ್ಯಾ.
ನ್ಯಾ.
ಯ.
ಯ.
ಅನ್ಯಾಯ.
Very good. ಅ ನ್ಯಾಯ ಅನ್ಯಾಯ. ಗುಡ್.
ಆ.
ರಸಸ್ವರ ಆ.
ವಾ.
ವಕಿಳಿ ವಾ.
ತ್ಯ.
ಚಾಗೆ ಯಾವತ್ತು ಛ. ಕೂರ್ಸಳಿ. ಅ ವಾ ಛ.
ಅವ್ಯಾಖ್ಯ.
ವಾಗೆ ಯಾವತ್ತಿದ್ರೆ ವ್ಯಾ ಅಂತೀರಾ, ಇಲ್ಲಿ ಯಾವತ್ತಿಲ್ಲ, ನೀವ್ಯಾಕೆ ಅವ್ಯಾ ಅಂತ ಹೇಳ್ತಾ ಇದ್ರಿ? ಆ ವಾ ಛ.
ಅವ್ಯಾಥ.
ಅಲ್ಲ, ಆ ವಾ ಛ ಅವಾ.
ಅವ್ವಾಥ.
ಅಲ್ಲ ಅಲ್ಲ ಅಲ್ಲ, ಆ ಅವಾಚ್ಯ.
ವಾ.
ಹಾ, ಅ ವಾ ಚ, ಅವಾಚ್ಯ. ಗುಡ್.
ನ.
ನಕಿಳಿನಾಗೆ ಯಾವತ್ತಿದೆ?
ನ್ಯಾ.
ನ್ಯಾ.
ಯುಂ.
ಅಲ್ಲ, ಇದು ಯಕಿಳಿ ಯಾ, ಇದು ಯಕಿಳಿ ಯಾ ಇದೆ. ಯಕಿಳಿಯಾಗೆ ಅನುಸ್ವಾರ ಹಾಕಿದ್ದಾರೆ. ಯಾಮ್.
ಯಾಮ್.
ಇದು ಅಕ್ಷರ ಗ.
ಗ.
ಕೂಡ್ಸೇಳಿ, ನ್ಯಾ ಯಾಮ್ ಗ.
ನ್ಯಾಯಂಗ.
ಯಕಿಳಿಯ ಇಂದ ದೀರ್ಘ ಉಚ್ಚಾರ ಮಾಡಬೇಕು. ನ್ಯಾ.
ನ್ಯಾ ಯಂ ಗ.
ನ್ಯಾ.
ನ್ಯಾಯಂಗ.
ನ್ಯಾ ಯಾಂ ಗ, ನ್ಯಾಯಾಂಗ.
ನ್ಯಾಯಂಗ.
ಕೇಳಿಸ್ಕೊಳ್ಳಿ ಸರಿಯಾಗಿ. ನ್ಯಾ ಯಾಂ ಗ, ನ್ಯಾಯಾಂಗ. ಹೇಳಿ.
ನ್ಯಾಯಾಂಗ.
ಹೌದು, ಇಲ್ಲಿ ದೀರ್ಘ ಸ್ವರ ಸೇರಿರೋ ಗುಣಿತಾಕ್ಷರ ಅಂದ್ರೆ ದೀರ್ಘ ಉಚ್ಚಾರ ಮಾಡಬೇಕು. ನ್ಯಾಯಾಂಗ. ಇದ್ಯಾವ ಅಕ್ಷರ? ಬಾನ ಗುಣಿತಾಕ್ಷರ. ವಾಗುಣಿಸುನ್ ದೀರ್ಘ ವಿ, ಳಾಗೆ ಯಾವತ್ತು ಳ್ಯಾ,
ದೆ.
ದೇ,
ಲೆ.
ಲೆ. ಕೂಡ್ಸೇಳಿ, ವಿ ಲ್ಯ ದೆ ಲೆ.
ವಿದ್ಯಾಲೇದಾಲೆ.
ವಿ ಲ್ಯ ದೆ ಲೆ.
ವಿದ್ಯಾಲಯ.
ದ್ಯಾಲ ಇದು. ಳಾಗೆ ಯಾವತ್ತು ಲ್ಯಾ. ವಿ ಲ್ಯ ದೆ ಲೆ.
ಲ್ಯ. ದೆ. ಲೆ.
ಕೂಡ್ಸೇಳಿ.
ವಿದ್ಯಾದೇರೆ.
ಅಲ್ಲ, ವಿ ಲ್ಯ, ವೀಳ್ಯ, ದೆ ಲೆ, ದೆಲೆ, ವೀಳ್ಯ ದೆಲೆ.
ವೀರ್ಯದೆಲೆ.
ಹೌದು, ವಿ ಲ್ಯ ದೆ ಲೆ, ವೀಳ್ಯದೆಲೆ ಅಂತ ಉಚ್ಚಾರ ಮಾಡಬೇಕು. ಉಚ್ಚಾರ ಮಾಡಿ ಒಂದ್ಸರಿ.
ವೀರ್ಯದೆಲೆ.
ಹೌದು.